Guys, welcome back to our YouTube channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಒಂದು ತುಂಬಾ ಯೂಸ್ಫುಲ್ ಆಗಿರುವಂಥ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಬಂದು facepack. ಫೇಸ್ ಪ್ಯಾಕಲ್ಲಿ ಇದು ಏನಕ್ಕೆ ಯೂಸ್ಫುಲ್ ಅಂದರೆ, ಯಾವುದೇ ರೀತಿ ಕೆಮಿಕಲ್ ಬೇಸಿಸ್ ಅಲ್ಲ ಅಥವಾ ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡಿ ಕೂಡ ನಾನು ಮಾಡ್ತಾ ಇಲ್ಲ. ಪ್ಯೂರ್ಲಿ ಹೋಮ್ ಬೇಸ್ಡ್ ಮತ್ತು chemical free ಇರುವಂಥ facepack ಇದು. ಖಂಡಿತವಾಗ್ಲೂ ಈ ವಿಡಿಯೋನ ಎಂಡ್ ತನಕ ನೋಡಿ, ಅದರ ಬೆನಿಫಿಟ್ಸ್ ಕೂಡ ನಾನು ಇದರಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನೋಡೋಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೆ ಏಕೆ ತಡ, ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಏನು ಮಾಡ್ತಾ ಇದ್ದೀನಿ, ಏನತ್ರ ಬಗ್ಗೆ ಮಾಡ್ತಾ ಇದ್ದೀನಿ ಅಂತ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡ್ದಿರಾ ನೋಡಿ. ಮತ್ತು ಅದ್ರ ಬೆನಿಫಿಟ್ಸ್ ಕೂಡ ನಾನು ಹಾಗೆ ಹೇಳ್ತಾ ಹೋಗ್ತೀನಿ. ಸೊ ಮತ್ತೆ ತಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಬಂದು ನೀಮ್ ಪೌಡರ್, ಅಂದರೆ ಬೇವಿನ ಸೊಪ್ಪಿನ ಪುಡಿನ ನಾನು ಒಣಗಿಸಿ, ಬೇವಿನ ಸೊಪ್ಪನ್ನ ಒಣಗಿಸಿ ಅದರದ್ದು ಪುಡಿನ ಮಾಡ್ಕೊಂಡಿರೋ ಅಂಥದ್ದು. ನಾನು ಆಗಲೇ ಹೇಳ್ದಾಗಲೇ purely chemical free face pack ಅಂತಲೇ ಹೇಳ್ಬೋದು ಇದನ್ನು. ನಾನು ಇದನ್ನು ಒಂದು ಸ್ಪೂನಷ್ಟು ತೊಗೊತಾ ಇದ್ದೀನಿ. ಒಬ್ಬರಿಗೆ ಯೂಸ್ ಮಾಡೋದಾದರೆ ಸಾಕಾಗತ್ತೆ. ಒಂದು ಸ್ಪೂನಷ್ಟು ಬೇವಿನ ಸೊಪ್ಪನ್ನ ಪೌಡರ್ನ ತೊಗೊತಾ ಇದ್ದೀನಿ, ನೀಮ್ ಪೌಡರ್ನ ತೊಗೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಕಸ್ತೂರಿ ಅರಿಶಿನ ತೊಗೊತಾ ಇದ್ದೀನಿ ನಾನಿಲ್ಲಿ, ವೈಲ್ಡ್ ಟರ್ಮರಿಕ್ನ. ಹಾಗೆ ಒಂದು ಸ್ಪೂನಷ್ಟು ಗಟ್ಟಿ ಮೊಸರನ್ನ ತೊಗೊತಾ ಇದ್ದೀನಿ, ಕ್ರೀಮ್ ಇರುವಂಥ ಮೊಸರನ್ನ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿರುವಂಥದ್ದು ನಮ್ಮ ಪೇಸ್ಟ್ ರೆಡಿ ಆಗುತ್ತೆ. ಇಷ್ಟೇ ಸಿಂಪಲ್ಲಾಗಿ ಮಾಡುವಂಥದ್ದು, ಹಾಗೆ ಒಳ್ಳೆ ಎಫೆಕ್ಟಿವ್ ಇರುವಂಥ facepack ಇದು. ಇಲ್ಲಿ ಫಸ್ಟಿಗೆ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೊಂಡಿರಬೇಕು ನೀವು. ಫೇಸ್ ವಾಶ್ ಮಾಡ್ಕೊಂಡಿದ ನಂತರ ನಾವೇನು ಪೇಸ್ಟ್ ತಯಾರು ಮಾಡಿಕೊಂಡಿದ್ದೀವಿ ಅದನ್ನು ಅಪ್ಲೈ ಮಾಡ್ತಾ ಹೋಗಬೇಕಾಗತ್ತೆ. ಅಪ್ಲೈ ಮಾಡೋದು ಅಂದರೆ ಸುಮ್ಮನೆ ಮಾಡೋದಲ್ಲ, ಫಸ್ಟು ಸರ್ಕ್ಯುಲರ್ ಮೋಷನ್ ಆಗಿ ಕ್ಲೀನಾಗಿ ಒಂದು 2 ಮಿನಿಟ್ಸ್ ಅಥವಾ 1 ಮಿನಿಟ್ ಆದ್ರೂ ಸ್ಕ್ರಬ್ಬಿಂಗ್ ಮಾಡಬೇಕಾಗತ್ತೆ. ನಿಮ್ಮ ಸ್ಕಿನ್ ತುಂಬಾ ಸೆನ್ಸಿಟಿವ್ ಇದೆ ಅನ್ನೋದಾದರೆ ಜಸ್ಟ್ ಒಂದು 5 ಸೆಕೆಂಡ್ಸ್ 10 ಸೆಕೆಂಡ್ಸ್ ಮಾಡ್ಕೊಳ್ಳಿ, ಸಾಕಾಗತ್ತೆ. ಸೊ ಚೆನ್ನಾಗಿ ಸ್ಕ್ರಬ್ಬಿಂಗ್ ಮಾಡಿದ ನಂತರ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಇದು ತುಂಬಾ ಎಫೆಕ್ಟಿವ್ ಮತ್ತು ತುಂಬಾ ಬೆನಿಫಿಟ್ ಇರುವಂತಹ facepack ಅಂತಲೇ ಹೇಳ್ಬೋದು. ಅದರಲ್ಲೂ ನಾವು ಯೂಸ್ ಮಾಡಿರೋದು ಮೊಸರು. ಮೊಸರು ನಮ್ಮ ಸ್ಕಿನ್ನನ್ನು ಸಾಫ್ಟ್ನೆಸ್ ಮಾಡುತ್ತೆ. ಹಾಗೆ ಬೇವಿನ ಸೊಪ್ಪು ಕೇಳಲೇಬೇಕಾ, ಅದು ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿಯಾಗಿ ಜಮ್ಸ್ನೆಲ್ಲ ಕಿಲ್ ಮಾಡುತ್ತೆ. ನಮ್ಮ ಸ್ಕಿನ್ನಲ್ಲಿರೋ ಜಮ್ಸ್ ಏನಿದೆ ಅದನ್ನೆಲ್ಲ ಕಿಲ್ ಮಾಡುತ್ತೆ. ಹಾಗೆ ಸ್ಕಿನ್ನ ಕ್ಲಿಯರ್ ಮಾಡುತ್ತೆ. ಹಾಗೆ ನರೇಶ್ ಕೂಡ ಕೊಡುತ್ತೆ ನಮ್ಮ ಸ್ಕಿನ್ನಿಗೆ. ಹಾಗೆ ನಿಮಗೇನಾದರೂ ಪಿಂಪಲ್ಸ್ ಇದೆ, ಪಿಂಪಲ್ಸ್ ಆಗಿ ಮಾರ್ಕ್ಸ್ ಹಾಗೆ ಉಳಿದ್ಬಿಟ್ಟಿದೆ ಅಂತ ಅನ್ನೋರು ಕೂಡ ಈ ಪ್ಯಾಕ್ನ ಯೂಸ್ ಮಾಡ್ಬೋದು. ಆ್ಯಕ್ನಿ ಮಾರ್ಕ್ ಇರ್ಬೋದು, ಪಿಂಪಲ್ಸ್ ಮಾರ್ಕ್ ಇರ್ಬೋದು, ಯಾವುದೇ ರೀತಿ ಮಾರ್ಕ್ಗಳು ತುಂಬ ಹಳೇದಾಗಿದ್ರೂ ಕೂಡ ನೀವು ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಆ ಎಲ್ಲ ಮಾರ್ಕ್ಸು ಕೂಡ ಕ್ಲಿಯರ್ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ಇರೋ ಕಾರಣ ನಮ್ಮ ಸ್ಕಿನ್ನಿಗೆ ಯಾವುದೇ ರೀತಿ ಹಾರ್ಮ್ ಆಗಲ್ಲ. ತುಂಬಾ ಬೆನಿಫಿಟ್ ಹಾಗೆ ತುಂಬಾ ಒಂದು ಒಳ್ಳೆ facepack ಅಂತಲೇ ಹೇಳ್ಬೋದು. ನೀಮ್ ನಮ್ಮ ಆಗಿನ ಕಾಲದಿಂದನೂ ಯೂಸ್ ಮಾಡ್ತಾನೆ ಬಂದಿದ್ದಾರೆ. ಈವನ್ ಇವಾಗ ಅಮ್ಮ ಆಯಿತು ಅಂದರೆ ಫಸ್ಟಿಗೆ ಯೂಸ್ ಮಾಡೋದೇ ಬೇವಿನ ಸೊಪ್ಪನ್ನ. ಸೊ ಆ ಒಂದು ಸೊಪ್ಪಿಂದ ನಾವು ಈ ಪ್ಯಾಕ್ನ ಮಾಡ್ಕೊಂಡಿದ್ದೀನಿ. ಇವಾಗ ಬೇವಿನ ಪುಡಿ ಪೌಡರ್ ಎಲ್ಲ ಕಡೆಯೂ ಸಿಗುತ್ತೆ ಇವಾಗ. ಬಟ್ ಯಾವ್ದಾದ್ರು ಮರ ಇದೆ ಅಂದರೆ ಅದನ್ನು ತಂದು ಒಣಗಿಸ್ಕೊಂಡು ಮನೇಲೇ ಫ್ರೆಶ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಯೂಸ್ಫುಲ್ ಹಾಗೆ ಎಫೆಕ್ಟಿವ್ ಕೊಡುತ್ತೆ. ಸೊ ಇದನ್ನು ನಾನು ಪ್ಯಾಕ್ ಮಾಡಿ ಒಂದು 20 ಮಿನಿಟ್ಸ್ ಬಿಟ್ಟು ಆ ನಂತರ ಪ್ಲೇನ್ ವಾಟರಲ್ಲಿ ಫೇಸ್ ವಾಶ್ ಮಾಡಿದ್ದೀನಿ. ಫೇಸ್ ವಾಶ್ ಮಾಡಿದ ನಂತರನೂ ಕೂಡ ಯಾವುದೇ ರೀತಿ ಸೋಪು ಫೇಸ್ ವಾಶ್ ಏನು ಬೇಡ, ಜಸ್ಟ್ ಪ್ಲೇನ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ. ನೋಡ್ಬೋದು ಸ್ಕಿನ್ ಎಷ್ಟು ಸಾಫ್ಟಾಗಿ ಫ್ರೆಶ್ ಆಗಿ ಕಾಣುತ್ತೆ ಅಂತ. ನೀವು ಯಾವುದೇ facepack ಹಾಕಿದ ನಂತರ ಸ್ಕಿನ್ನ ಹಾಗೆ ಬಿಡಬೇಡಿ. ಯಾವ್ದಾದ್ರು ಒಂದು ಮಾಯಿಶ್ಚರೈಸರ್ ಅಥವಾ ಟೋನರ್ ಯಾವುದೇ ಇಲ್ಲ ಅಂದರೆ ರೋಸ್ ವಾಟರ್ನಾದ್ರೂ ಅಪ್ಲೈ ಮಾಡಿ. ಯಾವುದೇ ಕಾರಣಕ್ಕೂ ಹಾಗೆ ಬಿಡಬೇಡಿ. ಹಾಗೆ ಫೇಸ್ ಪ್ಯಾಕ್ನ ನೀವು ಯಾವಾಗಲೂ ನೈಟ್ ಮಾಡೋ ಅಂಥದ್ದನ್ನ ರೂಢಿ ಮಾಡ್ಕೊಳ್ಳಿ. ಆವಾಗ ನೀವು facepack ಆದ ನಂತರ ಮಲ್ಕೊತೀರ, ಯಾವುದೇ ರೀತಿ ಡಸ್ಟಿಗೆ ಆಚೆಗೆ ಹೋಗೋದಿಲ್ಲ. ಸೊ ಆವಾಗ ನಿಮ್ಮ ಸ್ಕಿನ್ ತುಂಬಾ ಏನು ಪ್ಯಾಕ್ ಹಾಕಿದ್ದೀವಿ ಅದು ನಮಗೆ ಚಂದ ಎಫೆಕ್ಟಿವ್ ಕೊಡುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ಒಂದು ನಿಮಗೆ skincare ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಈ ವಿಡಿಯೋ ಹೇಗನ್ನಿಸ್ತು ಅಂತ. ಇದು ತುಂಬಾ ಎಫೆಕ್ಟಿವ್, ನಾನು ಪರ್ಸ್ನಲಾಗಿ ರೆಕಮೆಂಡ್ ಮಾಡ್ತಾ ಇದ್ದೀನಿ. ಒಂದು ಬಾರಿ ಯೂಸ್ ಮಾಡಿ ರಿಸಲ್ಟ್ನ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ಅದು ಹೇಗೆ ತುಂಬ ಚೆನ್ನಾಗಾಯಿತು ಅಥವಾ ಆಗಲಿಲ್ಲ ಎರಡನ್ನೂ ಕೂಡ ನನಗೆ ತಿಳಿಸಿ, ನೋ ಇಶ್ಯೂಸ್. ಸೊ ಸಿಗೋಣ ಮತ್ತೊಂದು ಇದೇ ರೀತಿಯಲ್ಲಿ ಯೂಸ್ಫುಲ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. ಹಾಗೆ ನನ್ನ ಪ್ರೀವಿಯಸ್ ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ ಒಂದು ಬಾರಿ ವಾಚ್ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. See you.